ಯುವ ಜನಾಂಗ ಆಧ್ಯಾತ್ಮಿಕ ಸಂಸ್ಥೆಗಳ ಸಂಪರ್ಕ ಇಟ್ಕೊಳ್ಳುವುದು ಒಳ್ಳೆಯದು: ಡಾಕ್ಟರ್ ಭೂಮಿಕಾ. ಇಂದಿನ ಯುವ ಜನಾಂಗ ಆಧ್ಯಾತ್ಮಿಕ ಸಂಸ್ಥೆಗಳ ಒಡನಾಟವನ್ನು ಇಟ್ಕೊಳ್ಳೋದು ಒಳ್ಳೆಯದು ಅಂತ ಚಳ್ಳಕೆರೆಯ ಶ್ರೀ ಶಾರದಾಶ್ರಮದ ಸ್ವಯಂ ಸೇವಕರಾದ ಡಾಕ್ಟರ್ ಭೂಮಿಕಾ ಅವರು ಹೇಳಿದರು. ನಗರದ ಬೆಂಗಳೂರು ರಸ್ತೆಯ ವಾಸವಿ ಕಾಲೋನಿಯ ಶ್ರೀ ಶಾರದಾಶ್ರಮದ ದೇವಸ್ಥಾನದಲ್ಲಿ ಬಾಪೂಜಿ ಆಯುರ್ವೇದ ಕಾಲೇಜಿನ ಪ್ರಥಮ ವರ್ಷದ ವಿದ್ಯಾರ್ಥಿಗಳಿಗಾಗಿ ಹಮ್ಮಿಕೊಂಡಿದ್ದ ವ್ಯಕ್ತಿತ್ವ ನಿರ್ಮಾಣಕಾರಿ ತರಗತಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ವಿದ್ಯಾರ್ಥಿ ದೆಸೆಯಿಂದಲೇ ಸಂಸ್ಕಾರ, ಶಾಂತಿ, ನೆಮ್ಮದಿ ನೀಡುವ ಚಳ್ಳಕೆರೆಯ ಶ್ರೀ ಶಾರದ ಶಾರದಾಶ್ರಮದಂತಹ ಆಧ್ಯಾತ್ಮಿಕ ಸಂಸ್ಥೆ ಆಶ್ರಮಗಳ ಸಂಪರ್ಕ ಇಟ್ಕೊಳ್ಳೋದ್ರಿಂದ ನಾವು ಸಮರ್ಥ ವ್ಯಕ್ತಿತ್ವವನ್ನು ರೂಪಿಸಿಕೊಂಡು ಉತ್ತಮ ಪ್ರಜೆಗಳಾಗಿ ಸದೃಢ ಸಮರ್ಥ ರಾಷ್ಟ್ರವನ್ನು ನಿರ್ಮಾಣ ಮಾಡಬಹುದು ಅಂತ ತಿಳಿಸಿದರು. ಈ ಉಪನ್ಯಾಸ ಕಾರ್ಯಕ್ರಮಕ್ಕೆ ಮೊದಲು ಶ್ರೀ ಶಾರದಾಶ್ರಮದ ಸ್ವಯಂ ಸೇವಕ ಯತೀಶ ಸಿದ್ದಾಪುರ್ ಅವರು ವಿದ್ಯಾರ್ಥಿಗಳಿಗೆ ಭಜನೆಗಳನ್ನು ಹೇಳಿಕೊಟ್ರು. ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ತಾವು ಶ್ರೀ ಶಾರದಾಶ್ರಮದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಮಗಾದ ಅನುಭವಗಳನ್ನು ಹಂಚಿಕೊಂಡ್ರು. ಯುವ ತರಗತಿ ಕಾರ್ಯಕ್ರಮದಲ್ಲಿ ಶ್ರೀ ಶಾರದಾಶ್ರಮದ ಸ್ವಯಂ ಸೇವಕ ಪಿ ಆರ್ ದೀಪ, ರಾಘವೇಂದ್ರ, ಸಂತೋಷ್ ಕುಮಾರ್, ಅಗಸ್ತ್ಯ, ಸುಕೃತಿ, ಪುಷ್ಪ, ಋತ್ವಿಕ್, ಬಿ ಆರ್ ಮನೀಶ್ ಸೇರಿದಂತೆ ವಿದ್ಯಾರ್ಥಿಗಳು ಭಾಗವಹಿಸಿದರು. ವರದಿ ಯತೀಶ್ ಎಂ ಸಿದ್ದಾಪುರ್, ಚಳ್ಳಕೆರೆ.
ಜ್ಞಾನದಾಯಿಕೆ ಸುವಿಮಲ ಚರಿತೆ, ಸುಜ್ಞಾನದಾಯಿಕೆ ಸುವಿಮಲ ಚರಿತೆ, ಸುಜ್ಞಾನದಾಯಿಕೆ ಸುವಿಮಲ ಚರಿತೆ, ಮಾ ಶಾರದಾಮಣಿ ಪ್ರೀತಿದಾತೆ, ಮಾ ಶಾರದಾಮಣಿ ಪ್ರೀತಿದಾತೆ, ಮಾ ಶಾರದಾಮಣಿ ಪ್ರೀತಿದಾತೆ, ಮಾ ಶಾರದಾಮಣಿ ಪ್ರೀತಿದಾತೆ, ಸುಜ್ಞಾನದಾಯಿಕೆ ಸುವಿಮಲ ಚರಿತೆ, ಸುಜ್ಞಾನದಾಯಿಕೆ ಸುವಿಮಲ ಚರಿತೆ, ಸುಜ್ಞಾನದಾಯಿಕೆ ಸುವಿಮಲ ಚರಿತೆ, ದಾಯಿಕೆ ಸುವಿಮಲ ಚರಿತೆ, ಮಾ ಶಾರದಾಮಣಿ ಪ್ರೀತಿದಾತೆ, ಮಾ ಶಾರದಾಮಣಿ ಪ್ರೀತಿದಾತೆ, ಮಾ ಶಾರದಾಮಣಿ ಪ್ರೀತಿದಾತೆ, ಮಾ ಶಾರದಾಮಣಿ ಪ್ರೀತಿದಾತೆ, ಸುಜ್ಞಾನದಾಯಿಕೆ ಸುವಿಮಲ ಚರಿತೆ, ಸುಜ್ಞಾನದಾಯಿಕೆ ಸುವಿಮಲ ಚರಿತೆ, ಸುಜ್ಞಾನದಾಯಿಕೆ ಸುವಿಮಲ ಚರಿತೆ, ಮಾ ಶಾರದಾಮಣಿ ಪ್ರೀತಿದಾತೆ, ಮಾ ಶಾರದಾಮಣಿ ಪ್ರೀತಿದಾತೆ, ಮಾ ಶಾರದಾಮಣಿ ಪ್ರೀತಿದಾತೆ, ಪ್ರೀತಿದಾತೆ, ಸುಜ್ಞಾನದಾಯಿಕೆ ಸುವಿಮಲ ಚರಿತೆ, ಸುಜ್ಞಾನದಾಯಿಕೆ ಸುವಿಮಲ ಚರಿತೆ, ಸುಜ್ಞಾನದಾಯಿಕೆ ಸುವಿಮಲ ಚರಿತೆ, ಸುಜ್ಞಾನದಾಯಿಕೆ ಸುವಿಮಲ ಚರಿತೆ, ಮಾಶಾ ಪಾಹಿ ಪಾಹಿ ಗಜಾನನ, ಪಾರ್ವತಿ ನಂದನ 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 ಗಜಾನನ.